Hi all, welcome back to my channel. ಇವತ್ತಿನ ವ್ಲಾಗಿದ್ದು ಸ್ಪೆಷಾಲಿಟಿ ಏನಂತಂದರೆ, ಇವತ್ತು ಬೆಳಗ್ಗೆ ನನ್ನ ಮಗ, ಇವತ್ತು ವೆಡ್ನೆಸ್ಡೇ, ನನ್ನ ಮಗ I think 9 o'clock ಹಾಗೆ ಸ್ಕೂಲ್ಗೆ ಹೋದ. ಹೋಗೋಕ್ಕೂ ಮುಂಚೆ ವಿಂಡೋಸ್ ಹತ್ರ, ವಿಂಡೋ ಓಪನ್ ಇತ್ತಾಯ್ತಾ, ವಿಂಡೋಸ್ ಹತ್ರ ಇವೆರಡು ಸ್ಮಾಲ್ ಸ್ಮಾಲ್ ಸ್ಪ್ಯಾರೋ ಮರಿ ಅನಿಸುತ್ತೆ, ಎಷ್ಟು ಕ್ಯೂಟಾಗಿ ಕುತ್ಕೊಂಡು ಆಟ ಆಡ್ತಿದ್ವು ಅಂದರೆ ಅವ್ನು ಫುಲ್ಲು ಖುಷಿಪಟ್ಟ. ಅದ್ರ ಜೊತೆ ಅದನ್ನು ನೋಡಿದ ತಕ್ಷಣ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಹಿಂದ್ಗಡೆ ಅದು ಇದ್ರ ಮಮ್ಮಿ ಬಂದುಬಿಟ್ಟು ಅಲ್ಲಿ ಗೂಡು ಕಟ್ಟಿದೆ. ನಾನು ಯಾವುದೋ ಬೇರೆ ಬರ್ಡ್ ಇರ್ಬೋದು, ಸಮ್ ಬರ್ಡ್ಸ್ ಆಸ್ಟ್ರಾಲಜಿಕಲಿ ಒಳ್ಳೇದಲ್ಲ ಅಂತಾರಲ್ಲ, ಅದು ನನಗೆ ಭಯನೂ ಆಗಿತ್ತು. ಆಮೇಲೆ ನೋಡಿದ್ರೆ ಇದು ಸ್ಪ್ಯಾರೋ ಥರ ಇದೆ, ಒಳ್ಳೇದೇ ಇರ್ಬೋದು ಅಂತ ಸುಮ್ಮನಾಗಿದ್ವಿ. ಆಮೇಲೆ ಇದು ನಮ್ಮನೇಲೇ ಇದೆ, ಸುಮ್ಮನೆ ಒಂದು ಲಾಂಗ್ ಟೈಮಿಂದನೇ ಇದೆ ಇದು ಸ್ಪ್ಯಾರೋ ಗುಬ್ಬಿ ಮರಿಗಳು ಬೇಬಿ. ಇದು ಹೋದ್ಮೇಲೆ ನನಗೆ ನನ್ನ ಮಗ ಹೋದ, ಫುಲ್ಲು ಖುಷಿಯಾಗಿ ಹೋದ. ಎಷ್ಟು ಒಂದು ಬರ್ಡ್ಸ್ ನಮಗೆ ಪಾಸಿಟಿವ್ ಫೀಲ್ ಕೊಡುತ್ತಲ್ವ. ಹಾಗೆಯೇ ನಾನು ನಿನ್ನೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಸ್ಟೋರಿ ಓದಿದೆ. ಆ ಸ್ಟೋರಿನ ನನಗೆ ತುಂಬ ಹಾರ್ಟ್ಲಿ ಟಚ್ ಆಗಿಬಿಡ್ತು. ನಾನು ಆ ಸ್ಟೋರಿನ ಇಲ್ಲಿ ನಿಮ್ಮ ಮುಂದೆ ಹೇಳ್ಕೊಂಡು ಹೋಗುವ ಅಂತ ಅಂದ್ಕೊಂಡಿದ್ದೀನಿ. ಈ ಸ್ಟೋರಿ ಈ ರೀತಿಯಾಗಿದೆ. ಇದೊಂದು ರಿಯಲ್ ಸ್ಟೋರಿಯಾಗಿ, ರಿಯಲ್ ಇನ್ಸಿಡೆಂಟ್ ಆಗಿರೋ ಸ್ಟೋರಿನ ಒಬ್ಬರು ಶೇರ್ ಮಾಡ್ಕೊಂಡಿದ್ರು ಸೋಷಿಯಲ್ ಮೀಡ್ಯಾದಲ್ಲಿ. ಆ ಸ್ಟೋರಿನ ನನಗೆ ತುಂಬ ಹಾರ್ಟ್ ಟಚ್ ಆಗಿರೋದ್ರಿಂದ ನನ್ನ ವಾಯ್ಸಲ್ಲಿ ನಾನು that I was thinking to sharing with you all, so that ನನಗೇನೋ ಒಂದು ಫೀಲ್ ಕೊಡುತ್ತೆ, ನಿಮಗೂ ಸಹ ಒಂದು ಹಾರ್ಟಿಗೆ ಟಚ್ ಆಗ್ಬೋದಂತ ಫೀಲಲ್ಲಿ ನಾನು ಶೇರ್ ಮಾಡಿದ್ದೀನಿ. ಆ ಸ್ಟೋರಿ ಈ ರೀತಿ ಇದೆ. ಈ ಥರ ಸ್ಟೋರಿಗಳು ತುಂಬ ಹ್ಯುಮ್ಯಾನಿಟಿ ವ್ಯಾಲ್ಯೂಸ್ ಸಮಾಜದಲ್ಲಿ ಎಷ್ಟು ಇಂಪಾರ್ಟೆಂಟ್ ಪಾತ್ರ ವಹಿಸುತ್ತೆ ಅನ್ನೋದ್ರ ಬಗ್ಗೆ ಒಂದು ಮೇಲ್ನೋಟಕ್ಕೆ ತೋರಿಸ್ಕೊಡುತ್ತೆ ಅಂತಲೇ ಹೇಳ್ಬೋದು. ಸ್ಟೋರಿ ಹೇಳ್ಕೊಂಡು ಹೋಗ್ತೀನಿ ನೋಡಿ. ಅಂದು ಕೆನರಾ ಬ್ಯಾಂಕ್ನ ಕ್ಯಾಶ್ ಕೌಂಟರ್ ರಶ್ ಇತ್ತು. ಅಲ್ಲಿ ಒಬ್ಬರು ಸುಮಾರು 70ರಿಂದ 75 ವರ್ಷದ ಒಂದು ಅಜ್ಜ ಅಂದ್ಕೊಳ್ಬೋದು, ಕೈಯಲ್ಲಿ ಒಂದು ಚೀಟಿಯನ್ನು ಹಿಡ್ಕೊಂಡು ಬಂದಿದ್ದರು. ಎಲ್ಲಿಗೆ? ಕೆನರಾ ಬ್ಯಾಂಕಿಗೆ. ಕ್ಯಾಶಿಯರ್ ಅವರ ಅಕೌಂಟ್ ಚೆಕ್ ಮಾಡಿದ ತಕ್ಷಣ 660 ರೂಪಾಯಿ ಮಾತ್ರ ಇದೆ. ಕಳೆದ 2 ತಿಂಗಳಿಂದ 15 ಲಕ್ಷದ ಹೋಮ್ ಲೋನ್ ನೀವು ಕಟ್ಟಿಲ್ಲ, 14,000 ರೂಪಾಯಿನ EMI ಕಟ್ಟಿರಲಿಲ್ಲ ಅಂತ ಆ ಕ್ಯಾಶಿಯರ್ ಆ ಅಜ್ಜನ ಮೇಲೆ ತುಂಬ ಸಿಟ್ಟಲ್ಲಿ ಹೇಳ್ತಿದ್ದ. ಏನಜ್ಜ, 2 ತಿಂಗಳಿಂದ EMI ಕಟ್ಟಿಲ್ಲ, ಅಕೌಂಟಲ್ಲಿ ಹಣ ಇಲ್ಲ, ಏನಾಗಿದೆ ನಿಮಗೆ ಅಂತ ಮತ್ತೆ ಮತ್ತೆ ಕೂಗ್ತಾ ಇದ್ದ. ಆವಾಗ ಅಜ್ಜ ರಿಪ್ಲೈ ಮಾಡ್ತಾರೆ, ನೋಡಿ ಮಗ, ಅಕೌಂಟಿಗೆ ಹಣ ಹಾಕಿರ್ತಾನೆ ನನ್ನ ಮಗ, ಚೆಕ್ ಮಾಡ್ಕೊಳ್ಳಿ ಒನ್ ಟೈಮು ಅಂತ ಅಜ್ಜ ಮೆಲ್ಲಗೆ ಹೇಳ್ತಾನೆ. ಅಷ್ಟೊತ್ತಿಗೆ ಕ್ಯಾಶರ್ನ ಸಿಟ್ಟು ತುಂಬ BP ಏರಿತ್ತಂತಲೇ ಹೇಳ್ಬೋದು. ನೋಡಿ ಅಜ್ಜ, ಆಗದಿಂದ ಅದೇ ಹೇಳ್ತಿದ್ದೀರ ನೀವು, ತಲೆ ಸರಿ ಇಲ್ವಾ ನಿಮ್ಮದು ಅಂತ ಮತ್ತೆ ಅವನ ಮೇಲೆ ಎಗರಾಡ್ತಾರೆ. ಮಗ ಹಣ ಹಾಕಿಲ್ಲ, ಅಕೌಂಟಲ್ಲೂ ಸಹ ಹಣ ಇಲ್ಲ, ಎಲ್ಲಿಂದ ಬರ್ತೀರಾ ನೀವೆಲ್ಲ ಅಂತ ಗಟ್ಟಿಯಾಗಿ ಕೂಗ್ತಾರೆ. ಆ ಸ್ವರ ಇಡೀ ಬ್ಯಾಂಕ್ಗೆ ಪ್ರತಿಧ್ವನಿಸುವ ಹಾಗೆ ಇತ್ತು. ಎಲ್ಲರೂ ಆ ವೃದ್ಧನನ್ನು ಅಸಹ್ಯವಾಗಿ ನೋಡ್ತಾಯಿದ್ರು. ಆ ವೃದ್ಧನಿಗೂ ಸಹ ಸ್ವಲ್ಪ ನಾಚಿಕೆ ಆಯಿತು. ಅಲ್ಲೇ ಸೈಡ್ಗೆ ಹೋಗಿ ತಮ್ಮ ಮೊಬೈಲ್ನಲ್ಲಿ ಮಗನ ಸಂಖ್ಯೆಗೆ ಮತ್ತೆ ಮತ್ತೆ ಕಾಲ್ ಮಾಡ್ತಿದ್ರು. ಕಾಲು ರೀಚ್ ಆಗ್ತಾನೇ ಇರಲಿಲ್ಲ. ಕ್ಯಾಶಿಯರ್ ಸಹ ಸಿಟ್ಟಲ್ಲೇ ಇದ್ದ.
ನೋಡಿ ಅಜ್ಜ, ನಿಮ್ಮ ಹೋಮ್ ಲೋನ್ ಮುಗಿಯಲು 7 ಕಂತು ಬಾಕಿ ಇದೆ. ಈಗಾಗಲೇ 2 ಕಂತು ಕಟ್ಟಿಲ್ಲ. ಮುಂದಿನ ತಿಂಗಳು ಒಂದು ವೇಳೆ ನೀವು ಕಟ್ಟಿಲ್ಲ ಅಂದರೆ ನಾವು ಮನೆಯನ್ನು ಜಪ್ತಿ ಮಾಡ್ತೀವಿ ಅಂತ ಮತ್ತೆ ಎಗರಾಡ್ತಾರೆ. ಆಗಲೇ ನಿಮ್ಮಂಥವರಿಗೆ ಬುದ್ಧಿ ಬರುವುದಂತ ಹೇಳಿ ಅವರು ಬ್ಯಾಂಕಿನ ಎಂಪ್ಲಾಯ್ ಹೇಳ್ತಾರೆ. ಅಷ್ಟೊತ್ತಿಗೆ ಅಜ್ಜನ ಕಣ್ಣುಗಳು ಮಂಜಾಗಿದ್ದವು. ಮತ್ತೆ ಮತ್ತೆ ಅದೇ ನಂಬರ್ಗೆ ಕಾಲ್ ಮಾಡ್ತಿದ್ದರು. ಇದನ್ನೆಲ್ಲ ನೋಡುತ್ತಿದ್ದ ಅದೇ ಬ್ಯಾಂಕಿನ ಒಬ್ಬ ಸಹೋದ್ಯೋಗಿಯೊಬ್ಬರು ಅಜ್ಜನಲ್ಲಿಗೆ ಬರ್ತಾರೆ. ಅಜ್ಜನನ್ನು ಪಕ್ಕಕ್ಕೆ ಕರೆಸಿ ಅಜ್ಜನ ಮಗನ ನಂಬರನ್ನು ಕೇಳ್ತಾರೆ. ತಮ್ಮ ಫೋನ್ನಲ್ಲಿ ಆ ನಂಬರ್ ರಿಂಗ್ ಮಾಡಿದಾಗ ಆಶ್ಚರ್ಯ ಎಂಬಂತೆ ಫೋನ್ ರಿಂಗ್ ಆಗಿತ್ತು. ಹಲೋ ಎಂಬ ಹೆಂಗಸಿನ ಧ್ವನಿ ಅವರನ್ನು ಆಶ್ಚರ್ಯಗೊಳಿಸಿತ್ತು. ಅಜ್ಜ ಇದು ಮಗನ ನಂಬರ್ ಎಂದಿದ್ದರು. ತಕ್ಷಣ ಅವರು ಅಜ್ಜನ ವಿಷಯನ ಆ ಹೆಂಗಸಿಗೆ ತಿಳಿಸ್ತಾರೆ. ಆ ಹೆಂಗಸಿನ ಧ್ವನಿ ಬದಲಾಗಿತ್ತು. ಆಕೆ ಅಳುತ್ತಿದ್ದಳು. ಒಂದು ಕ್ಷಣ ಸ್ತಬ್ಧವಾಗಿದ್ದು ಆಕೆ ಮುಂದುವರಿಸಿದಳು. ಹಾ, ನಾನು ರೂಪ, ಅವರು ನಮ್ಮ ಮಾವ, ನನ್ನ ಗಂಡನ ತಂದೆ. ಅಲ್ಲಿ ಅವರು ಮನೆ ಕಟ್ಟಿದ್ದು, ತಂದೆ ತಾಯಿಯನ್ನು ನೋಡಿಕೊಂಡಿದ್ದು, ಮನೆ ನೋಡಿಕೊಂಡಿದ್ದು, ಮನೆಯ ಹೋಮ್ ಲೋನ್ ಸಹ ಕಟ್ಟುತ್ತಿದ್ದರು. ಎಲ್ಲವೂ ನನ್ನ ಗಂಡನೇ ಮಾಡ್ತಿದ್ರು. ಆದರೆ ಕಳೆದ ತಿಂಗಳ ಹಿಂದೆ ನನ್ನ ಸಮನ್ವಯ ನನ್ನ ಗಂಡ ಬೈಕ್ ಆಕ್ಸಿಡೆಂಟಲ್ಲಿ ತೀರಿಕೊಂಡಿದ್ದು. ಆಕೆಯ ಅಳು ಜೋರಾಗಿತ್ತು. ಜೀವನದ ಕೊನೆ ತನಕ ನನ್ನ ಜೊತೆಗೆ ಇರ್ತೇನೆ ಅಂತ ಹೇಳಿ ಮಧ್ಯದಲ್ಲೇ ಕೈ ಬಿಟ್ಟು ಹೋದರು ಎನ್ನುವಾಗ ಆಕೆಯ ಅಳು ಮತ್ತಷ್ಟು ಜೋರಾಗಿತ್ತು. ಹಾ, ನಮ್ಮ ಮಾವನವರಿಗೆ ಒಬ್ಬನೇ ಮಗ, ಈಗ ಯಾರೂ ಇಲ್ಲ. ಅವರಿಗೆ ಮಗ ಸತ್ತದ್ದು ಸಹ ಗೊತ್ತಿಲ್ಲ, ಯಾವುದೇ ನೆನಪು ಸಹ ಅವರಿಗೆ ಇಲ್ಲ. ಪದೇ ಪದೇ ಮಗನ ನಂಬರ್ಗೆ ಫೋನ್ ಮಾಡ್ತಾನೇ ಇರ್ತಾರೆ. ನನ್ನ ಎಲ್ಲ ಚಿನ್ನ ಬ್ಯಾಂಕ್ನಲ್ಲಿಟ್ಟಿದ್ರು. ಆ ಮನೆಯ ಲೋನ್ ತೀರಿಸಲು ಕೇಳಿದರೆ ನಿನ್ನ ಚಿನ್ನ ನಾನೇ ಅಲ್ಲ ಅಂತ ಹೇಳ್ತಿದ್ರು ನನ್ನ ಗಂಡ. ಈಗ ಅವರು ಇಲ್ಲ, ಚಿನ್ನವೂ ಸಹ ಇಲ್ಲ. ಕಳೆದ 14 ವರ್ಷಗಳಿಂದ ಒಂದೇ ಒಂದು EMI ಸಹ ತಪ್ಪಿಸಿರಲಿಲ್ಲ ಅವರು. ಈಗ ಅವರೇ ಇಲ್ಲ. ರಾಣಿ ಥರ ಇದ್ದ ನನ್ನ ಜೀವನ ಸಹ ಹಾಳಾಗಿದೆ. ನಾನೀಗ ಇಬ್ಬರು ಮಕ್ಕಳೊಂದಿಗೆ ತವರು ಮನೆಯಲ್ಲಿದ್ದೇನೆ. ನನ್ನ ಮುಂದೆ ನನ್ನ ಮಕ್ಕಳ ಜೀವನ ಇದೆ, ನನ್ನ ಮಕ್ಕಳ ಭವಿಷ್ಯವಿದೆ. ಹಾಗಾಗಿ ಮಾವನವರಿಗೆ ನಾನು ಏನು ಮಾಡಲಾಗ್ತಿಲ್ಲ. ಪದೇ ಪದೇ ಮಗನಿಗೆ ಕಾಲ್ ಕೊಡು ಎನ್ನುವಾಗ ಕರುಳು ಕಿತ್ತು ಬರುತ್ತಿತ್ತು. ಅದಕ್ಕೆ ಅವರ ನಂಬರನ್ನು ಬ್ಲಾಕ್ ಲಿಸ್ಟಿಗೆ ಹಾಕಿದ್ದೇನೆ ಅಂತ ಅವರು ಹೇಳ್ತಾರೆ. ಮತ್ತೆ ಧೈರ್ಯವಾಗಿ ಮಾತನಾಡುವ ಒಂದು ಧೈರ್ಯ ಸಹ ಇವರು ಎಂಪ್ಲಾಯ್ಗೆ ಇರಲಿಲ್ಲ. ಅವರ ಸ್ಟೋರಿ ಕೇಳಿ ಅವರಿಗೆ ತುಂಬ ಪೇಯ್ನ್ ಆಗ್ತಿತ್ತು. ಹಾಗೆಯೇ ಅವ್ರು ಏನು ಮಾಡ್ತಾರಂತೆ, ಫೋನ್ ಮಾಡಿದ ಮೇಲೆ ಫೋನ್ನ ಕಟ್ ಮಾಡಿ ಆ ಸಹೋದ್ಯೋಗಿಯ ಕಣ್ಣಲ್ಲೂ ಸಹ ತುಂಬಾ ನೀರು ಬರುತ್ತೆ. ಫೋನ್ ಹಿಡಿದು ಮಾತನಾಡುತ್ತಾ ಹೊರಗೆ ಬಂದ ಆತ ಒಳಗೆ ಹೋಗುತ್ತಿದ್ದಂತೆ ಬಾಗಿಲ ಬಳಿ ಕಾಯುತ್ತಿದ್ದ ವೃದ್ಧರು ಮಗ ಏನಂದ, ಮಗನ ಹತ್ರ ಮಾತಾಡ್ದ ಅಂತ ಕೇಳ್ತಾರೆ. ಬನ್ನಿ ಸರ್ ಎಂದು ಅವರನ್ನು ತಮ್ಮ ಕೌಂಟ್ರ್ ಹತ್ರ ಈ ಎಂಪ್ಲಾಯ್ ಕರ್ಕೊಂಡು ಹೋಗ್ತಾರೆ. ಮತ್ತೆ ಅಜ್ಜ ಬ್ಯಾಂಕ್ನತ್ತ ಬಂದು ನೋಡಿ, ಆ ಕ್ಯಾಶಿಯರ್ಗೆ ಸಿಟ್ಟು ಹೋಗ್ತಿತ್ತು. ಸಹೋದ್ಯೋಗಿ ಕೇಳಿದ ಅವನಲ್ಲಿ, ಅಜ್ಜನ ಲೋನ್ ಸ್ಟೇಟ್ಮೆಂಟ್ ಕೊಡ್ಬೋದಾ ಅಂತ ಕೇಳ್ತಾರೆ. ಅಜ್ಜ ಮತ್ತೆ ಕೇಳಿದರು, ಸರ್ ಮಗ ಏನಂದ ಅಂತ ಮತ್ತೆ ಮತ್ತೆ ಕೇಳ್ತಾನೆ ಇದ್ರು. ಅವ್ರಿಗೆ ಕ್ಯೂರಿಯಸ್ಸು, ಏನು ನನ್ನ ಮಗ ಹೇಳಿರ್ತಾನಂತ ಹೇಳಿ. ಸ್ಟೇಟ್ಮೆಂಟ್ ಮೇಲೆ ಕಣ್ಣಾಡಿಸಿದ ಬ್ಯಾಂಕ್ ಸಹೋದ್ಯೋಗಿ 15 ಲಕ್ಷದ 15 ವರ್ಷದ ಲೋನ್ ಅದಾಗಿತ್ತು. 6 ತಿಂಗಳಷ್ಟೇ ಬಾಕಿ ಇತ್ತು, 2 ತಿಂಗಳು ಕಟ್ಟಿರಲಿಲ್ಲ. ಕ್ಯಾಲ್ಕುಲೇಟರ್ ಹಿಡಿದು ಲೆಕ್ಕ ಹಾಕಿದ್ರು, ಬಡ್ಡಿ ಕೂಡಿ 98,000 ಅಷ್ಟೇ ಬಾಕಿ ಇತ್ತು. ನಗುತ್ತಾ ಅಜ್ಜನಲ್ಲಿ ಹೇಳ್ತಾರೆ, ಅಯ್ಯೋ ಅಜ್ಜ, ನಿಮ್ಮ ಮಗ ಈಗಷ್ಟೇ ಹಣ ಹಾಕಿದ್ರಲ್ಲ, ನಿಮಗೂ ಇನ್ನೊಂದು ಗುಡ್ ನ್ಯೂಸ್ ಇದೆ, ನಿಮ್ಮ ಬಾಕಿ ಇರುವ ಎಲ್ಲ ಕಂತಿನ ಹಣವನ್ನು ಒಟ್ಟಾಗಿ ನಿಮ್ಮ ಮಗ ಹಾಕಿದ್ದಾನೆ ಅಂತ ಅಜ್ಜಂಗೆ ಹೇಳ್ತಾರೆ. ನಿಮ್ಮ ಲೋನ್ ಸಹ ಕ್ಲೋಸ್ ಆಗಿದೆ, ನೀವಿನ್ನು ನಿಶ್ಚಿಂತೆಯಲ್ಲಿ ಮನೆಗೆ ಹೋಗ್ಬೋದಂತ ಹೇಳ್ತಾರೆ. ಲೋನ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಬ್ಯಾಂಕ್ ನಿಮ್ಮ ಮನೆಗೆ ಕಳಿಸ್ತದೆ ಎಂದಾಗ ಅಜ್ಜನ ಆತಂಕದ ಮುಖದಲ್ಲಿ ನಗುವಿತ್ತು. ಕೈ ಮುಗಿದು ನಿಂತರು ಒಂದ್ಸಲ. ತುಂಬ ಉಪಕಾರ ಆಯಿತು ಸರ್ ಎಂದಾಗ, ಉಪಕಾರ ನನಗಲ್ಲ ನಿಮ್ಮ ಮಗನಿಗೆ ಹೇಳಿ ಅಂತ ಒನ್ ಟೈಮ್ ನಕ್ಕರು ಆ ಸಹೋದ್ಯೋಗಿ. ಅಜ್ಜನ ಮುಖದಲ್ಲಿ ಒಂದು ಗೆಲುವಿನ ನಗುವಿತ್ತು. ಅಲ್ಲೇ ಇದ್ದ ಕ್ಯಾಶಿಯರ್ ಈ ಬಾರಿ ಸಿಟ್ಟಿನಲ್ಲಿದ್ದ ತನ್ನ ಸಹೋದ್ಯೋಗಿ ಮೇಲೆ, ನಿಂಗೇನು ಹುಚ್ಚು ಹಿಡಿದಿದ್ಯಾ, ಹಣ ಅವರ ಮಗ ಹಾಕೇ ಇಲ್ಲ ಎಂದಾಗ ಕೂಲ್ನಲ್ಲಿ ಉತ್ತರಿಸಿದ ಈತ ತನ್ನ ಕಿಸೆಯಲ್ಲಿದ್ದ 7,000 ರೂಪಾಯಿನ ಟೇಬಲ್ ಮೇಲೆ ಇಟ್ಟು ಈತ ಹೀಗೆ ಹೇಳ್ತಾನೆ, ನನಗೆ ಹುಚ್ಚು ಇದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ, ಆದರೆ ತೀರಿ ಹೋಗಿದ್ದ ಮಗ ಇದ್ದಾನೆಂದೇ ಭಾವಿಸಿ ಆ ತಂದೆ ಮಗನ ಮೇಲೆ ಇಟ್ಟಿರುವ ವಿಶ್ವಾಸವನ್ನು ಆ ಕ್ಷಣದಲ್ಲಿ ಉಳಿಸುವುದು ನನ್ನ ಒಂದು ಕರ್ತವ್ಯ ಅನಿಸ್ತು. ಅದು ಸಹ ನನಗೆ ಒಂದು ನನ್ನ ಎದುರುಗಡೆ ಇರುವ ಒಂದು ಸವಾಲು ಅನಿಸ್ತು. ಯಾಕಂದರೆ ಆತ ನನ್ನೆದುರು ಕೇವಲ ಒಬ್ಬ ತಂದೆಯಾಗಿ ನನಗೆ ಕಾಣಲ್ಪಟ್ಟಿದ್ದ. ಯಾರ ತಂದೆ ಎನ್ನುವುದು ಮುಖ್ಯವಾಗಿರಲಿಲ್ಲ ನನಗೆ. ಮಗನ ಮೇಲಿಟ್ಟಿದ್ದ ಆ ವಿಶ್ವಾಸ ಉಳಿಸುವುದು, ಅದಕ್ಕೆ ಪ್ರತಿಯಾಗಿ ಆ ತಂದೆಯ ಕಣ್ಣಲ್ಲಿದ್ದ ಆ ಸಂತೋಷದ ಎದುರು ನನಗೆ ಲಕ್ಷ ರೂಪಾಯಿ ತುಂಬ ಚಿಕ್ಕದನ್ನಿಸ್ತು ಅಂತ ಹೇಳ್ತಾನೆ. ನನಗೆ ನಾನು ಮಾಡಿದ ಕೆಲಸದಿಂದ ನನಗೆ ಸಿಕ್ಕಿದ ನೆಮ್ಮದಿ ಬಹುಶಃ ಕೋಟಿ ರೂಪಾಯಿ ಸಿಕ್ಕಿದ್ರೂ ನನಗೆ ಸಿಗಲು ಸಾಧ್ಯ ಇಲ್ಲ ಎಂದವನೇ ಮಿಕ್ಕುಳಿದ 90,000ದ ಚೆಕ್ ಕೊಡಲು ರೆಡಿಯಾಗ್ತಾನೆ. ಆತ ಚೆಕ್ ಪುಸ್ತಕ ತರುವಾಗ 20ರಿಂದ ಒಂದು 22 ಜನ ಆ ಬ್ಯಾಂಕ್ನಲ್ಲಿ ಇರ್ತಾರಲ್ಲ, ಸಿಬ್ಬಂದಿಗಳು ಇರ್ಬೋದು, ಆ ಕಡೆ ಬಂದವರು ಇರ್ಬೋದು, ಚಪ್ಪಾಳೆನ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟರಲ್ಲಿ ಅವನ ಟೇಬಲ್ ಮೇಲೆ ಒಂದಷ್ಟು ಹಣ ತಂದು ಎಲ್ಲರೂ ಸೇರಿ ಇಟ್ಟರು. ಲೆಕ್ಕ ಮಾಡಿದರೆ ಒಂದು 17 ಜನ ಸಿಬ್ಬಂದಿಗಳು ಒಟ್ಟು ಬರೋಬ್ಬರಿ 73,000 ರೂಪಾಯಿನ ಕೊಡ್ತಾರೆ. ಅಷ್ಟರಲ್ಲಿ ಆಗ ವೃದ್ಧರಿಗೆ ಬೈದಿದ್ದ ಕ್ಯಾಶಿಯರ್ ಸಹ 7,000ನ ಕೊಟ್ಟಿರ್ತಾನೆ. ಆಗ ಅಸಹಾಯಕ ವೃದ್ಧರಿಗೆ ಬೈದಿದ್ದ ಅವನ ಕಣ್ಣಲ್ಲಿ ಪಶ್ಚಾತ್ತಾಪದ ಒಂದು ಕಣ್ಣೀರು ಇತ್ತು. ಒಟ್ಟು ತನ್ನ 7,000 ಕೂಡಿಸಿ 87,000 ಸಂಗ್ರಹವಾಗಿತ್ತು. ಚೆಕ್ಕು ತೆಗೆದು ಉಳಿದ 11,000 ಬರೆಯಲು ತನ್ನ ಪೆನ್ನನ್ನು ತಕ್ಕೊಳ್ತಾನೆ ಈ ಒಂದು ಸಹೋದ್ಯೋಗಿ, ಹೆಲ್ಪ್ ಮಾಡಿರ್ತಾರಲ್ಲ ಅವರು.
ತಿರುಗಿ ನೋಡಿದ್ರಲ್ಲಿ ಅಲ್ಲಿ ಬ್ರ್ಯಾಂಚ್ ಮ್ಯಾನೇಜರ್ ಬಂದು ನಿಂತಿರ್ತಾರೆ. ನನ್ನನ್ನು ಬಿಟ್ಟು ನೀವೇ ಎಲ್ಲರೂ ಸೇರಿ ಪುಣ್ಯ ಕಟ್ಕೊಂಡಿರಾ, ನಂದು ಸ್ವಲ್ಪ ಪುಣ್ಯ ಇರಲಿ ಅಂತ ಹೇಳಿ ಆ 11,000 ರಿಮೈನಿಂಗ್ ಅಮೌಂಟ್ನ ಸಹ ಬ್ಯಾಂಕ್ ಮ್ಯಾನೇಜರು ತಮ್ಮ ಕಿಸೆಯಿಂದ ತೆಗೆದುಕೊಡ್ತಾರೆ. ಒಟ್ಟಿನಲ್ಲಿ ಆ ತಂದೆ ಮಗನ ಮೇಲೆ ಇಟ್ಟಿದ್ದ ವಿಶ್ವಾಸವನ್ನು ಎಲ್ಲರೂ ಸಹ ಸೇರಿ ಉಳಿಸಿಬಿಟ್ಟಿದ್ರು ಅಂತ ಹೇಳ್ಬೋದು. ಸಹಾಯ ಮಾಡುವಂಥ ಅವಕಾಶ ದೇವರು ಪ್ರತಿಯೊಬ್ಬನಿಗೂ ಕೊಡ್ತಾನೆ. ಆ ಟೈಮು, ಆ ಸಮಯವನ್ನು ನಾವು ಉಪಯೋಗಿಸಿಕೊಂಡು ಕಷ್ಟದಲ್ಲಿರುವವರಿಗೆ ನೆರವಾಗಿದ್ದರೆ ಅದರ ಒಂದು ಸಂತೋಷ ಆಗಿರ್ಬೋದು, ಪುಣ್ಯ ಆಗಿರ್ಬೋದು, ನಮ್ಗಲ್ಲದೆ ಇದ್ದರೆ ನಮ್ಮ ಮಕ್ಕಳಿಗಾದರೂ ಸಿಗ್ಬೋದು. ಅದನ್ನು ಸದುಪಯೋಗ ಮಾಡಿ ಇಟ್ಕೋಬೇಕು. ಯಾರೇ ಒಂದು ಜೀವ ಇರ್ಬೋದು, ಅವರ ತಂದೆ ಸ್ಥಾನದಲ್ಲಿರ್ಬೋದು, ನಮಗೆ ತಂದೆ ಸ್ಥಾನದಲ್ಲಿರ್ಬೋದು, ತಾಯಿ ಸ್ಥಾನದಲ್ಲಿರ್ಬೋದು, ಅಜ್ಜಿಯ ಸ್ಥಾನ, ಯಾರೇ ಯಾರೇ ಒಂದು ನೆಸೆಸಿಟಿ, ಒಂದು ಟೈಮ್ ನೀಡಲ್ಲಿ ನಾವು ಹೆಲ್ಪ್ ಆಗತ್ತೆ ಅಂದಾಗ ಮಾಡಬೇಕು. ಏನಕ್ಕಂತ ಹೇಳಿದ್ರೆ ಫೈನಲಿ ನಾವೆಲ್ಲ ಒಂದು ಹ್ಯೂಮನ್ ಬೀಯಿಂಗ್ ಅಲ್ವಾ. ಯಾರೇ ಇರಲಿ, ಆತ ಕೊಳೆಯಾದ ಅಂಗಿ ಹಾಕೊಂಬರಲಿ, ಕೊಳೆಯಾದ ಪ್ಯಾಂಟ್ ಹಾಕೊಂಬರಲಿ, ಪೈಜಾಮ ಹಾಕೊಂಬರಲಿ, ಲುಂಗಿ ಹಾಕೊಂಬರಲಿ, ಹರಿದ ಚಪ್ಪಲಿ ಹಾಕ್ಕೊಂಡೇ ಬರಲಿ, ಚಪ್ಪಲಿ ಇಲ್ಲದ ಕಾಲುಗಳೇ ಇರಲಿ, ಹೇಗೆ ಬಂದಿರಲಿ, ಪ್ರೀತಿಯಿಂದ ಫಸ್ಟು ನಾವು ಸೌಜನ್ಯದಿಂದ ಮಾತಾಡಿ ಹ್ಯುಮ್ಯಾನಿಟಿ, ಮಾನವೀಯತೆಯನ್ನು ಮೆರೆಯೋಣ ಅನ್ನೋದು ನನ್ನ ಈ ಒಂದು ಸ್ಟೋರಿ ನನಗೆ ತುಂಬ ಟಚ್ ಆಗಿರೋ ಸ್ಟೋರಿ.
ಈ ಒಂದು ಸ್ಟೋರಿನ ನಾನು ರಿಯಲ್ ಇನ್ಸಿಡೆಂಟ್ ಅನಿಸುತ್ತೆ, ಒಬ್ಬರು ಸೋಷಿಯಲ್ ಮೀಡ್ಯಾದಲ್ಲಿ ಬರ್ಕೊಂಡು ಅದನ್ನು ಶೇರ್ ಮಾಡಿದರು. ನನಗೆ ಓದಿದಾಗ ತುಂಬಾ ಒಂಥರ ಹಾರ್ಟ್ ಟಚ್ಡ್ ಅನಿಸ್ತು. So that I thought of sharing with you all. I hope you all like this ಒಂದು ಸ್ಟೋರಿನ. ಒಂದು ರಿಯಲ್ ಇನ್ಸಿಡೆಂಟೇ ಇರ್ಬೋದು, ನನಗೂ ಗೊತ್ತಿಲ್ಲ. ಅವ್ರು ಬರ್ಕೊಂಡಿದ್ರು, ಅದು ನನಗೆ ತುಂಬ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you all. Thank you.